ಏನಾದರೂ ಮಾಡಿರಿ ಆಗಲ್ಲ ಅಂತ. ಅವಾಗ ಅವ್ರ ಮಾತು ಹ್ಞೂ ಅವಾಗ ಅವ್ರ ಮಾತು
ಎಲ್ಲ ಅಂದು ನೋಡಿದೆ. ಆಗ್ಲಿಲ್ಲ.
ಅಲ್ಲ, ಅಂದು ಅಂದು ನೋಡಿದೆ, ಓಕೆ. ಈಗ ಅವ್ರ ಮಾತು ಕೇಳಿ ಅವನ ಜೊತೆ ಇದ್ದಿಲ್ಲ, ಅದೇ ಥರ ಅವ್ರ ಮಾತು ಕೇಳಿ ಇವಾಗ ಮಲ್ಕೋಬೋದಲ್ಲ ಅವನ ಜೊತೆ ಅಂತ.
ಇವಾಗ ಬೇಡ ಅನ್ಸಿ ಬೇಡ ಅಂತ ಅಷ್ಟೆ.
ಹ್ಞೂ.
ಎಲ್ಲ ಟೈಮಲ್ಲಿ ಅವ್ರು ಹೇಳ್ದಂಗೆ ಕೇಳ್ಬೇಕ.
ಒಂದು ಸಲ ಕೇಳಿದ್ಮೇಲೆ ಆಯ್ತು, ಮುಗೀತು, ಕೇಳಬೇಕದು. ಕೇಳಲ್ಲ ಅಂತ ಡಿಸೈಡ್ ಮಾಡಿದ್ಮೇಲೆ ಮೊದಲೇ ಕೇಳಬಾರ್ದು.
ಅವ್ರು ಈಗ ಅವ್ರು ಏನ್ ಅನ್ಕೋತಾರ, ಅವಾಗ ಒಳ್ಳೆ ಅಂದ್ರೂನು ನಾವು ಎಷ್ಟು ಇದು ಮಾಡಿ ಕಳ್ಸೀವಿ, ಇವನಂತೂ ಮಾಡ್ಯಾರ ಇಷ್ಟು ದಿನ.
ಹ್ಞೂ.
ಈಗ ಅಕ್ಕಿಗೆ ಯಾಕೆ ಅಷ್ಟು ಬೈದ್ ಕಷ್ಟ ಕೊಡಮ್ಮ ಅಂತ ಅವ್ರು.
ಅಲ್ಲ, ನಿನ್ನ ಗಂಡನ ಮನ್ಸಿನ ಜೊತೆ ಆಟ ಆಡತ್ತೀನಿ ಅಂತ ಅನ್ಸಲ್ಲ ನಿನಗೆ ಯಾವಾಗಾದ್ರೂ?
ಆಕಿಗೆ ಆ ಥರ ಇದ್ರೆ ಆಯ್ತು, ಆಕಿ ಹೆಂಗಿರ್ತಾಳ ಹಂಗಿರ್ಲಿ ಬಿಡು.
ಹಾಂ, ಅವ್ರು ಇರಲಿ ಅಂತ ಬಿಟ್ರ ಓಕೆ.
ಜೋರ್ ಮಾಡಕ್ಕಾಗಲ್ಲ.
ಇಲ್ಲ, ನಿನಗೆ ಅನ್ಸಲ್ಲ ಏನಂದೆ, ನಿನ್ನ ಗಂಡನ ಮನ್ಸಿನ ಜೊತೆ ಆಟ ಆಡಿದಂಗೆ ಆಗ್ತದೇನಂತ.
ಯಾಕನ್ಸ್ತು?
ಅವನಿಗೂ ಆಸೆ ಇರ್ತದಲ್ಲಪ್ಪ, ನಾನು ಸುಮ್ಮನೆ ಇದು ಮಾಡಕತ್ತೀನೇನಂತ ಅನ್ಸಲ್ಲ.
ಏನ್ ಮಾಡಕ್ಕಾಗಲ್ಲ, ನಾನೇನ್ ಮಾಡ್ಲಿ?
ಹ್ಞೂ. ನೀನೇನು ಮಾಡಲಿ ಅನ್ನೋದಲ್ಲ, ಎಲ್ಲನೂ ನಿನ್ನ ಕೈಯಾಗ ಅದದ.
ಹ?
ನೀನೇನು ಮಾಡಲಿ ಅನ್ನೋದಲ್ಲ, ಎಲ್ಲನೂ ನಿನ್ನ ಕೈಯಾಗ ಅದ ಅಂತಂದು.
ನನ್ ಕೈಯಾಗಿದ್ರೆ ನಾನೇನ್ ಮಾಡ್ಲಿ?
ಹ್ಞೂ.
ನಾನ್ ಮಾಡ್ಕೆ ಅಂತ ಹೇಳಿ ನಾನು.
ಅವನಿಗೂ ನಿನ್ನ ಥರ ಹೇಳಿ ಮಾಡಿರ್ತಾರೆ. ಅವನು ನಿನ್ನೆ ಮಾಡ್ಕೋಬೇಕಂತ ಅನ್ಕೊಂಡಿರಲ್ಲ. ಅವರು ಮನೆಗೆ ಹೇಳಿರ್ತಾರೆ ಮಾಡ್ಕೆ ಅವ್ರನ್ನ ಅಂತ.
ಮತ್ತೆ ಮೊನ್ನೆನವರು ಹೇಳಿ ಏನ್
ಹ್ಞೂ.
ಸಣ್ಣ ಹುಡುಗಿ ಮದ್ವಿ ಮಾಡಿ
ಹ್ಞೂ.
ವಯಸ್ಸಾದ ಒಯ್ದು ಕೊಟ್ಟ.
ಹ್ಞೂ. ನಿಮ್ಮ ಮಾಮನ ಹೆಂಡ್ತಿ ನಿಮ್ಮ ಅಕ್ಕಗೆ ಎಷ್ಟು ಅದ ವಯಸ್ಸು?
ವಯಸ್ಸ ಅಂತ ಯಾಕ?
ಇಲ್ಲ, ಕೇಳಿದೆ. ಅವ್ರದ್ದು ನಾನು ಸಣ್ಣಾಕೆ ಅಂತ ಹೇಳಿದೆಲ್ಲ, ಅದಕ್ಕೆ ಕೇಳಿದೆ.
ಯಾಕೆ?
ನೀನು ಆಕಿನೂ ನಿನ್ನಷ್ಟೇ ಕಾಣ್ತಾಳ, ಅದಕ್ಕೆ ಕೇಳಿದೆ.
ನನ್ನ ಕಾಣ್ತಾಳ?
ಹ್ಞೂ.
ಸರಿ, ಮೊಮ್ಮಗಳು ಕಂಡ್ರೆ ನನ್ನ ಕಾಣ್ತಾಳೆ, ಗಿಡಗಳ ಕಾಣಿಸ್ಬರಲ್ಲ.
ಹ್ಞೂ.
ಮಗಳೇ 20 ವರ್ಷನಕ್ಕೆ.
ಹ್ಞೂ. ಆಕೆಯನ್ನು ಆಯ್ತು, ಅದೇ 35 ಇರ್ಬೋದು.
ಹೇಳ್ತಾಳ ಯಾರಿಗ್ ಗೊತ್ತು.
ಹ್ಞೂ. ಅವ್ರಿಗೇನು ಗೊತ್ತದ ನಿನ್ನ ಮಕ್ಕಳನ್ನೋದು?
ಹ್ಮ್.
ಅವ್ರಿಗೂ ಗೊತ್ತದ?
ಹ್ಮ್.
ಹ್ಞೂ. ಅವ್ರೇನು ಅಂದಿಲ್ಲ ನಿನಗೆ?
ಎಲ್ಲ ಬೈದ್ರು.
ಯಾರು, ನಿಮ್ಮ ಅಕ್ಕನ?
ಆಕೆ ಏನಂದಿಲ್ಲ.
ಹ್ಞೂ. ಯಾರು ಬೈದ್ರ?
ಯಾಕಂತ ಕೇಳಿದ್ರು.
ನಿಮ್ಮ ಅಕ್ಕನ?
ಯಾಕಂತ ನಿನ್ಗೆಲ್ಲ ಬಾಯ್ ಬಿಟ್ಟು ಹೇಳ್ಬೇಕು, ನಿನ್ಗೆ ಅರ್ಥ ಆಗಲ್ಲ ಏನಂದೆ. ಗಪ್ಪ.
ಯಾಕಂತ ಕೇಳಿದ್ರೆ ಬಾಯಿ ಬಿಟ್ಟು ಹೇಳ್ಬೇಕು ಅನ್ನೋದು ಅದ್ರಾಗ ಏನದ? ಯಾಕಂತ ಕೇಳಿದ್ಮೇಲೆ ಹೇಳ್ಬೇಕು.
ಯಾಕ ಯಾಕ ಅವ ಹಿಂಗೆ ಹೇಳ್ತಾನಂದ್ರು.
ಹ್ಞೂ.
ಹೇಳಿದ್ರ ನಾ ಏನ್ ಮಾಡ್ಲಿ ಅಂದೆ.
ಹ್ಞೂ. ಅವನ ಜೊತೆ ಮಲಗಂತ ಹೇಳಿಲ್ಲ?
ಹ್ಮ್.
ಅವನ ಜೊತೆ ಮಲಗಂತ ಹೇಳಿಲ್ಲ?